ಇದು ಶಿವಪುರದಲ್ಲಿರ್ತಕ್ಕಂಥ ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿ ಊಟವನ್ನು ನೋಡ್ಕೋಬೋದು. ಅಲ್ಲಿರ್ತಕ್ಕಂಥದ್ದು ನಮ್ಮ ಸ್ನೇಹಿತರ ಜೋಡಿ ನಾವು ಊಟ ಮಾಡ್ಕೊಂಡು ಯಾವ ರೀತಿ ಆಗುತ್ತೆ ಬೇಕಾದರೂ ನಾವು ಊಟ ಮಾಡ್ಕೋಬೋದು. ಆ ರೀತಿ ಇರ್ತಕ್ಕಂಥದ್ದು ಕಾಡು ಮಧ್ಯದಲ್ಲಿ ವ್ಯವಸ್ಥೆ.
ಹಾಂ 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 ಎಲ್ಲ ಇದು
ತರ ಬರೋ ಮುಂದೆ ತರಕಾರಿ ತೊಗೊಂಬರ್ಬೇಕು. ನೀವು ಅಡುಗೆ ಮಾಡ್ಕೊಂಡು ನೀವು ಊಟ ಮಾಡ್ಕೊಂಡು
ಅದ ನಾವು ದಾ ಹೌದನ್ರಿ? ಅಲ್ಲೆಲ್ಲ ನಾವು ಮಾಡ್ಕೋಬೋದನ್ರಿ?
ಹ್ಞೂ ಇದ್ದು ನೀವು
ಹಾಂ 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 ಸೇವೆ ಮಾಡ್ಬೇಕು ರೀ. ಹಾಂ.
ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ನಿಮ್ಮ Geeta ningangoudr. ಇಲ್ಲಿ ಶಿವಪುರದಲ್ಲಿರ್ತಕ್ಕಂಥ ಆಶ್ರಮದ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಸೊ ಆಶ್ರಮದಲ್ಲಿರ್ತಕ್ಕಂಥ ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಎಲ್ಲ ಅಡುಗೆಗಳನ್ನು ನಾವೇ ಮಾಡ್ಕೋಬೋದು, ನಾವೇ ಊಟ ಮಾಡ್ಬೋದು. ಎಷ್ಟು ದಿನ ಬೇಕಾದರೂ ಸಹಿತ ಅಲ್ಲಿ ವಾಸ ಮಾಡ್ಬೋದು.
ನಾವು ಪ್ರಸಾದ ಮಾಡ್ಕೋಬೋದನ್ರಿ ಇಲ್ಲೇ?
ಹಾಂ,
ನಾವು ಮಾಡ್ಕೋಬೋದು. ನಿಮ್ದು ಯಾವ ಊರು ರೀ?
ಇದು
ಹಾಂ, ಎಲ್ಲೇ ಇರೋದು, ಇಲ್ಲೇ ಇರೋದು, ಇದ ಊರು. ನಮ್ಮದು ಹಾವೇರಿ ಡಿಸ್ಟಿಕ್. ಹ್ಞೂ, ಹಾವೇರಿ. ಹಾಂ ಹಾಂ, ರಾಣೆಬೆನ್ನೂರು ಆ ಕಡೆ. ಹಾಂ, ಬಂದೆ ರೀ, ಬಂದೆ. ಇಲ್ಲ, ಆಯ್ತು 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 ಆಯ್ತು, ಬಂದಿರಿ ಬಂದು. ನಾವು ಅಪರೂಪ ಅಲ್ಲ ಈಗ ಬರೋದು, ಮತ್ತೆ ಇನ್ನೊಂದು ಟೈಮ್ ಬರ್ಬೇಕಂದ್ರೆ ಹೇಳ್ಬೇಕಲ್ಲ. ಎಲ್ಲಿ ನೀವು ಯಾವ ಊರವ್ರಿ?
ಶಿವಮೊಗ್ಗ.
ಶಿವಮೊಗ್ಗ ಅದ. ಹಾಂ ಹಾಂ, ಇಲ್ಲಿ ವಸ್ತಿದ್ದೀರಿ ನೀವು?
ಹ್ಞೂ, ನಾವು ಈಗ ಹತ್ತು ದಿವಸ ಆಯ್ತು ಅಲ್ಲೇ ಬಂದು.
ಹೌದೇನ್ರಿ? ಹಾಂ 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 ಹಾಂ, ಇಲ್ಲೇ ಇರೋದೆಲ್ಲ?
ಇಲ್ಲ, ಇನ್ನೊಂದು ವಾರ ಇರ್ತೀವಿ.
ಹೌದೇನ್ರಿ? ಹಾಂ.
ಅಕ್ಕಾರ ಯಾವ್ರಿ?
ನಮ್ದು ಹಾವೇರಿ ಡಿಸ್ಟಿಕ್ ರೀ.
ಹಾವೇರಿ ಏನ್ರಿ?
ಹ್ಞೂ ರೀ, ಹಾವೇರಿ. Thanks ರೀ ಅಜ್ಜ. ನಾವು ನಮಸ್ಕಾರ. ಭಾಳ ಅನುಕೂಲ ಐತೆ ಇದು ಬರೋದು ಎಲ್ಲರಿಗೂ.
ಬರ್ರಿ, ಕರ್ಕೊಂಡ್ ಬರ್ರಿ.
ಹಾಂ ರೀ, ಹಾಂ ಹ್ಞೂ ರೀ, ಹಾಂ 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 ಹಾಂ, ಹೌದೇನು ರೀ?
ಮಳೆಗಾಲದಾಗ ಬರಬೇಡ್ರಿ, ಬ್ಯಾಸಿಗೆ ಯಾರು ಬರೋಲ್ಲ. ಎಲ್ಲಿ ಹತ್ತವಂತ ಗಾಡಿನ ತಾಯಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ, ಬರ್ತೇವೆ ರೀ. ನಮಸ್ತೆ ನಮಸ್ತೆ.